ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. Welcome back to VinodhNiveditha YouTube channel. ದಯವಿಟ್ಟು ಎಲ್ಲ ಬೈಕೊಂಬೇಡಿ, ಏನು ಯಾವಾಗಲೂ ಟ್ರಾವೆಲಿಂಗೇ ತೋರಿಸ್ತಿರ್ತಾನೆ, ಯಾವಾಗಲೂ ಕಾರೇ ತೋರಿಸ್ತಿರ್ತಾನೆ ಅಂತ. ಸೊ ಸದ್ಯದ ಪರಿಸ್ಥಿತಿ ಹಂಗಿದೆ. ಏನಪ್ಪಾ ಅಂತ ಹೇಳಿದ್ರೆ, ಊರಿಗೆ ಹೋಗ್ತಿದ್ದೀನಿ ಶನಿವಾರ ಭಾನುವಾರ ಅಲ್ವಾ. ತ್ರೀ ಡೇಸ್ ಬ್ಯಾಕ್ ನಮ್ಮ ದೊಡ್ಡಪ್ಪ ಒಬ್ರು ತೀರ್ಕೊಂಡ್ರು. ಅವ್ರ ಕಾರ್ಯ ಎಲ್ಲ ಮುಗಿಸಿ ಮೂರು ದಿನದ್ದು ಊರ್ ಕಡೆಗೆ ಹೋಗ್ತಾ ಇದ್ದೀನಿ. ಇವತ್ತೊಂದು ಸ್ಪೆಷಲ್ ಡೇ. ಏನಪ್ಪಾ ಅಂತ ಹೇಳಿದ್ರೆ, ಇವತ್ತಿಗೆ ನಾವು ಮದ್ವೆ ಆಗಿ ಎರಡು ವರ್ಷ. ಸೊ ಹೋಗ್ತಾ ಇದ್ದೀನಿ, ಬನ್ನಿ. ಮತ್ತೆ ಮಾಲೂರಲ್ಲಿ ಗೊತ್ತಿರೋರ್ದೇ, ತುಂಬಾ ಬೇಕಾಗಿರೋರ್ದೇ ಒಬ್ರದ್ದು ಮದ್ವೆ ಇದೆ. ಸೊ ಮನೆಗೆ ಹೋಗಿ ಹೆಂಡ್ತಿನ ಮಾತಾಡ್ಸಿ, ಮಗುನ್ ನೋಡಿ, ಸೆಲೆಬ್ರೇಷನ್ ಮಾಡ್ಕೊಂಡು ಚಿಕ್ಕದಾಗ ಅಷ್ಟೇನೆ ಮನೆ ಮಟ್ಟಕ್ಕೆ. ವೈಫ್ ಎಲ್ಲೂ ಆಚೆ ಬರಂಗಿಲ್ಲ, ಏನು ತಿನ್ನಂಗಿಲ್ಲ. ಸೊ ಹೋಟೆಲ್ಗೆ ಆ ಥರದ್ದೆಲ್ಲ ಏನೂ ಹೋಗ್ತಿಲ್ಲ. ಮನೇಲೆ ಚಿಕ್ಕದಾಗಿ ಕೇಕ್ ಕಟ್ ಮಾಡಿ ಮದ್ವೆಗೆಲ್ಲ ಹೋಗಿ ಬರೋಣ.
ಪ್ರೇಮ ಇರೋದಂತೂ ನಾ.
ನನಗ್ ಗೊತ್ತಿರೋಂಗೆ ನಮ್ ಕೋಲಾರಲ್ಲಿ ಕೇಕ್ ಶಾಪ್ ಅಂತ ಸಪ್ರೇಟ್ ಆಗೆಲ್ಲ ಯಾವ್ದಿಲ್ಲ, ಜಸ್ಟ್ ಬೇಕರಿಯಲ್ಲೇ ಇರುತ್ತೆ. ಬಟ್ ಬಸ್ ಸ್ಟ್ಯಾಂಡ್ ಹತ್ರ ಜಸ್ಟ್ ಬೇಕ್ ಇದೆ, ಗೊತ್ತಿರೋದು ಚೆನ್ನಾಗಿ ಕೊಡೋದು ಅಲ್ಲೇನೆ. ಸೊ ಕೇಕ್ ತಗೊಂಡು ಹೋಗೋಣ. ನಮ್ ವೈಫ್ ಹೇಗಂದ್ರೆ ಅವ್ರು normal honey cake, chocolate cake normal ಬಿಟ್ರೆ ಅವ್ರ ಪೇಸ್ಟ್ರೀಸ್ ಆ ಥರದ್ದು ಏನ್ ತಿನ್ನೋದಿಲ್ಲ. ಬಟ್ ನೋಡೋಣ, ಅದನ್ನ ಚೆನ್ನಾಗಿರೋದು ತಗೊಂಡು ಹೋಗುವ. ಕನ್ನಡ ರಾಜ್ಯೋತ್ಸವ ಇನ್ನೂ ನಡೀತಿದೆ ನಮ್ಮ ಕೋಲಾರಲ್ಲಿ ನೋಡಿ. ಆಕ್ಚುಲಿ ಇದು ನೋಡಕ್ಕೆ ಸಖತ್ತಾಗಿದೆ. ಯಾವ್ದು ತಗೊಳೋಣ? ಬೆಗ್ಗೆ ಬಂದು ಯಾವ್ದು ರೆಡಿ ಇರಲಿಲ್ಲ. ಆ್ಯಕ್ಚುಲಿ ನನಗೆ ಒಂದು ಕೆ ಜಿ ಬೇಕಿತ್ತು. ಸೊ ಪೈನಾಪಲ್ ಒಂದಿತ್ತು, ಸೊ ಪೈನಾಪಲ್ಲೇ ತೊಗೊಂಡಿದ್ದೀನಿ. ಸೊ ತೋರಿಸಿದ ಥರ ಎಲ್ಲ ಇರೋದೆಲ್ಲ ಚಿಕ್ಕ ಚಿಕ್ಕದೇನೆ. ಸೊ ನಮಗೆ ಮಿನಿಮಮ್ ಒಂದು ಕೆ ಜಿದಾದರೂ ಬೇಕಿತ್ತು. ಸೊ ಪೈನಾಪಲ್ದೇ ತೊಗೊಂಡಿದ್ದೀನಿ.
ಆ್ಯಕ್ಚುಲಿ ಕೇಕ್ ತೊಗೊಂಡಿದ್ದೀನಿ, ಒಂದು ಕೆ ಜಿ ಕೇಕ್ ತೊಗೊಂಡಿದ್ದೀನಿ. ಬಟ್ ನನಗೇನಪ್ಪ ಡೌಟು ಅಂತ ಹೇಳಿದ್ರೆ, ನಾನು ಇನ್ನೂ ಹೋಗೋದಕ್ಕೆ ಒಂದೂವರೆ ಗಂಟೆ ಆಗುತ್ತೆ. ಸೊ ಮಾಲೂರು ರೋಡಲ್ಲಿ ಒಂದೂವರೆ ಗಂಟೆ ಆ ಕೇಕ್ ಇರುತ್ತಾ, ಬಿಸಿಗೆ ಏನಾದರೂ ಕರ್ಗೋಗ್ಬಿಡುತ್ತಾ? ಗೊತ್ತೇ ಆಗ್ತಿಲ್ವಲ್ಲ, ನೋಡೋಣ ಏನಾಗುತ್ತೆ ಅಂತ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ತುಂಬ ಪ್ಲ್ಯಾನ್ಸ್ ಇತ್ತು. ಆ್ಯಕ್ಚುಲಿ ನಾನು ಬೆಳಗ್ಗೆನೇ ಹೋಗಬೇಕಾಗಿತ್ತು. ಮೊನ್ನೆ ಕಾರ್ತಿಕ್ ಸೋಮವಾರದಕ್ಕೆಲ್ಲ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಮನೆ ದೇವಸ್ಥಾನಕ್ಕೆ. ಸೊ ಮಗನ ಕರ್ಕೊಂಡು ಫಸ್ಟ್ ಟೈಮ್ ಮನೆ ದೇವಸ್ಥಾನಕ್ಕೆ ಹೋಗೋಣ ಅಂತೆಲ್ಲ ಪ್ಲ್ಯಾನ್ ಇತ್ತು. ಬಟ್ ಅದೇ ನಮ್ಮ ದೊಡ್ಡಪ್ಪ ಅವ್ರು ತೀರ್ಕೊಂಡಿದ್ದ ಕಾರಣ ಅಂಟಿರುತ್ತಲ್ಲ, ಸೊ ಲೆವೆನ್ ಡೇಸ್ ನಾವೆಲ್ಲೂ ದೇವಸ್ಥಾನಕ್ಕೆಲ್ಲೂ ಹೋಗೋದಿಲ್ಲ. ಸೊ ಆ ಕಾರಣಕ್ಕೆಲ್ಲ ಕ್ಯಾನ್ಸಲ್ ಆಗಿ ಇವಾಗ ಮೂರು ದಿನದ್ದು ತಿಥಿ ಮುಗಿಸ್ಕೊಂಡು ಇವಾಗ ವೈಫ್ ಮನೆಗೆ ಹೋಗ್ತಾ ಇದ್ದೀನಿ. ಹೇಗಿದೆಯಪ್ಪ ಎರಡು ವರ್ಷದಲ್ಲಿ ಮ್ಯಾರೇಜ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ಜಗಳ ಅದು ಇದು ಎಲ್ಲ ಕಾಮನ್, ಎಲ್ಲರ ಲೈಫಲ್ಲೂ ಇದ್ದೇ ಇರುತ್ತೆ. ಬಟ್ ಏನಪ್ಪ ಅಂತ ಹೇಳಿದ್ರೆ, ಸಖತ್ತಾಗಿರುತ್ತೆ ಮಾತ್ರ ಮದುವೆ ಆದರೆ. ನಾನು ತುಂಬ ಜನ ನನ್ನ ಫ್ರೆಂಡ್ಸಿಗೆ ಸಜೆಸ್ಟ್ ಮಾಡ್ತೀನಿ, ತುಂಬ ಲೇಟ್ ಮ್ಯಾರೇಜಸ್ ಆಗಬೇಡಿ. ಯಾಕಂದರೆ ಈಗ ನಾರ್ಮಲಾಗಿ ಮನುಷ್ಯ ಬದುಕೋದೇ ಬದುಕೋದೇನೆ ನಲವತ್ತೆಂಟರಿಂದ ಒಂದು ಐವತ್ತು ಐವತ್ತೈದು ವರ್ಷ ಅಷ್ಟೇ. ಸೊ ಆದಷ್ಟು ಬೇಗ ಮದುವೆ ಆಗಿ ಜೀವನ ಸಖತ್ತಾಗಿರುತ್ತೆ. ನಾನು ತುಂಬ ಜನ ಹೇಳ್ತಿರ್ತಾರೆ ನಾವು ಸೆಟ್ಲ್ ಆಗಬೇಕು. ನನಗಿನ್ನೂ ಅರ್ಥ ಆಗಲಿಲ್ಲ, ಸೆಟಲ್ ಆಗಬೇಕು ಅಂದರೆ ಮೀನಿಂಗ್ ಏನು ಅಂತ.
ಅಲ್ಲಿ ನನಗಿನ್ನೂ ಸೀರಿಯಸ್ ಆಗಿ ಅರ್ಥ ಆಗಲಿಲ್ಲ. ಅಂದರೆ ಒಂದು ಮನೆ ಇದ್ದರೆ ಸೆಟಲ್ ಅಂತನಾ, ಒಂದು ಮನೆ ಕಾರ್ ಇದ್ದರೆ ಸೆಟಲ್ ಅಂತನಾ, ಮನೆ ಕಾರು ಒಂದು ಗಾಡಿ ಇದ್ದು ಒಳ್ಳೆ ಕೆಲಸ ಇದ್ದರೆ ಸೆಟಲ್ ಅಂತನಾ, ಯಾವ ರೀತಿ ಇನ್ನೂ ಅರ್ಥ ಆಗಲ್ಲ, ಇನ್ನೂ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಸೆಟ್ಲ್ ಆದಮೇಲೆ ಮದುವೆ ಆಗ್ತೀನಿ, ಸೆಟ್ಲ್ ಆದಮೇಲೆ ಯಾವ ಥರ ಇದು ಅಂತ. ಬಟ್ ಸಖತ್ತಾಗಿರುತ್ತೆ ಮ್ಯಾರೇಜ್ ಲೈಫ್ ಮಾತ್ರ. ಒಬ್ಬರೇ ಇರೋದಕ್ಕೂ ಇಬ್ಬರು ಇರೋದಕ್ಕೂ ಸಖತ್ ಡಿಫ್ರೆನ್ಸ್ ಇರುತ್ತೆ. ಸೊ ತುಂಬ ಜನಕ್ಕೆ ಗೊತ್ತಿಲ್ಲ, ಕೆಲವರೆಲ್ಲ ಅಯ್ಯೋ ಮದುವೆನಾ, ಅಯ್ಯೋ ಮನೆ ಹೆಂಡತಿ ಅಯ್ಯೋ ಅಂತಾರೆ. ನನಗೆ ಯಾವತ್ತೂ ಆ ಥರ ಫೀಲ್ ಆಗಿಲ್ಲ. ಸೊ ಗೊತ್ತಿಲ್ಲ ಇದು ನನಗೊಬ್ಬನಿಗೇನೋ ಇಲ್ಲ ಎಲ್ಲರಿಗೂ ಇದೇ ಥರನಾ. Because ನನ್ನ ಮದುವೆ ಆಗಿರೋದು ಲವ್ ಮ್ಯಾರೇಜು, ಅದರಲ್ಲೂ ಚೈಲ್ಡ್ಹುಡ್ ಫ್ರೆಂಡೇನೆ, ತುಂಬ ಬೇಕಾದವರು ಚೈಲ್ಡ್ಹುಡ್ ಫ್ರೆಂಡೇನೆ ಇಷ್ಟಪಟ್ಟು ಮದುವೆ ಆಗಿರೋದ್ರಿಂದ ನನಗೆ ಮಾತ್ರ ಈ ಥರ ಫೀಲ್ ಇದೆಯೋ ಏನೋ. ಬಟ್ ಮ್ಯಾರೇಜ್ ಲೈಫ್ ಮಾತ್ರ ಸಖತ್ತಾಗಿರುತ್ತೆ. ಟು ಬಿ ಫ್ರ್ಯಾಂಕ್ ಏನಪ್ಪ ಅಂತ ಹೇಳಿದ್ರೆ ನನ್ನ ಒಪಿನಿಯನ್ ಅಷ್ಟೇ ಇದು, ಬಟ್ ತುಂಬ ಜನಕ್ಕೆ ಇದು ಇಷ್ಟ ಆಗದೆ ಇರ್ಬೋದು. ನನಗೆ ಈ ಜನ್ರೇಷನಲ್ಲಿ ಇಷ್ಟ ಆಗದೆ ಇರೋದು ಒಂದು ಮ್ಯಾರೇಜಸಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಗಂಡ ಹೆಂಡತಿ ಮಧ್ಯೆ ನನ್ನ ಗಂಡ ಇಲ್ಲ ಅಂತ ಹೇಳಿದ್ರು ನಾನು ಬದುಕೊಳ್ತೀನಿ, ನಾನು ದುಡಿತಾ ಇದ್ದೀನಿ ಅಂತ ಹಠ ಇರಲಿ, ತಪ್ಪೇನಿಲ್ಲ. ಬಟ್ ಅವ್ರು ಇಲ್ಲ ಅಂತ ಹೇಳಿದ್ರು ನಾನು ಬದುಕೊಳ್ತೀನಿ ಅನ್ನೋ ಚಟ ಇರಬಾರ್ದು ಅಷ್ಟೇ. ಮತ್ತು ನಾನು ನೋಡ್ದಂಗೆ ಈಗಿನ ಫ್ಯಾಮಿಲೀಸ್ ಎಲ್ಲ ಬ್ರೇಕಪ್ ಅಂತೆಲ್ಲ ಯಾಕೆ ಜಾಸ್ತಿ ಆಗ್ತಿದೆ, ಡಿವೋರ್ಸಸ್ ಯಾಕೆ ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ, ಇದು ಜಸ್ಟ್ ಸಜೆಷನ್ ಅಷ್ಟೇ ನನ್ನ ಕಡೆಯಿಂದ. ಯಾರು ಹೆಣ್ಮಕ್ಳ ತಂದೆ ತಾಯಿಗೆ ಒಬ್ಬಳೇ ಮಗಳಿರಲಿ, ಇಬ್ಬರು ಮಗಳಿರಲಿ, ಯಾರೇ ಇರಲಿ, ನಮ್ಮ ಮನೆಗೆ ಇವಳೊಬ್ಳು ಗಂಡು ಮಗಳ ಥರ ಅಂತ ಬೆಳೆಸೋದ್ರಲ್ಲಿ ತಪ್ಪಿಲ್ಲ. ಬಟ್ ಇವಳೇ ಗಂಡು ಮಗಳು ಅಂತ ಬೆಳೆಸ್ತಾರಲ್ವ, ತುಂಬ ತಪ್ಪಾಗ್ತಾಯಿದೆ. ಅದಕ್ಕೇ ಈಗಿನ ಫ್ಯಾಮಿಲೀಸಲ್ಲಿ ಜಾಸ್ತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ನೀನು ಹೇಳಿದ್ದು ನಾನು ಯಾಕೆ ಕೇಳಬೇಕು, ನಾನು ಹೇಳಿದ್ದು ನೀನು ಯಾಕೆ ಕೇಳಬೇಕು ಅಂತ ಜಾಸ್ತಿ ಕ್ವಾರಲ್ಸ್ ಆಗ್ತಾ ಇರೋದೇ ಇದೇ ಕಾರಣಕ್ಕೇ. ಮತ್ತು ಗಂಡ ಹೆಂಡ್ತಿ ಬಾಂಧವ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಏನಿಲ್ಲ, ಹೆಂಡ್ತಿ ಮಾತಾಡ್ತಿರ್ಬೇಕು, ಗಂಡ ಸುಮ್ಮನಿರ್ಬೇಕಷ್ಟೇ. ಅವ್ರು ಏನಾದರೂ ಮಾತಾಡಲಿ, ನೀವು ಹ್ಞೂ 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 ಅನ್ನೋದು ಬಿಟ್ಟು ಇನ್ನೇನು ಮಾಡಬೇಡಿ. ಎರಡಲ್ಲ ಇಪ್ಪತ್ತೈದು ವರ್ಷ ಆದರೂ ನಿಮ್ಮ ಮಧ್ಯೆ ಕ್ವಾರಲ್ಸೇ ಬರಲ್ಲ. ಯಾವ ರೀತಿ ಅಂತ ಹೇಳ್ತೀನಿ ಕೇಳಿ. ರೀ ನನಗೆ ನಾಳೆ ತಾಜ್ ಮಹಲ್ ಬೇಕ್ರಿ ಅಂತ ಹೇಳಿದ್ರೆ ಅಷ್ಟೇ ತಾನೇ ತಂದು ಕೊಡ್ತೀನಿ. ಇದೆಲ್ಲ ಎಲ್ಲ ಟೈಮಲ್ಲೂ ನಡೆಯಲ್ಲ, ಬಟ್ ಕೆಲವೊಂದು ಕಡೆ ಕೆಲವೊಂದು ಸಮಯದಲ್ಲಿ ರೀ ನನಗೆ ಚಂದ್ರ ಬೇಕು ಅಂತ ಕೇಳಲಿ ಅವರು, ಹ್ಞೂ ಬಿಡೆ ಬೆಳಗ್ಗೆ ತಂದು ಕೊಡ್ತೀನಿ ಅಂತ ಹೇಳಿ ಅವರಷ್ಟು ಖುಷಿ ಆದವರಿಲ್ಲ, ನಿಮ್ಮಷ್ಟು ನೆಮ್ಮದಿಯಾಗಿ ಇನ್ನೊಬ್ರು ಇರಲ್ಲ. ನನ್ಗೆ ಬರ್ತಾ ಬರ್ತಾ ಯಾಕೋ ಫಿಲಮ್ ಸಾಂಗ್ಸ್ ಮೇಲೆ ಇಂಟ್ರೆಸ್ಟ್ ತುಂಬ ಕಡಿಮೆ ಆಗಿಬಿಟ್ಟು ಯಾಕೋ ಭಕ್ತಿಗೀತೆಗಳು ತುಂಬ ಕೇಳಬೇಕು ಅನಿಸುತ್ತೆ. ಸೊ ಟ್ರಾವೆಲ್ ಮಾಡುವಾಗೆಲ್ಲ ಭಕ್ತಿಗೀತೆಗಳೇ ಹಾಕೊಂಡ್ಬಿಟ್ಟಿರ್ತೀನಿ. ಜಸ್ಟ್ ಮಾಲೂರು ರೀಚ್ ಆದೆ. ಬರಬೇಕಾದ್ರೆ ನನ್ನ ಒಂದಿಬ್ಬರು ಫ್ರೆಂಡ್ಸಿಗೆ ಕಾಲ್ ಮಾಡಬೇಕಾಗಿತ್ತು. ಕಾಲ್ ಮಾಡ್ಕೊಂಡು ಮಾತಾಡಿಕೊಂಡು ಜಸ್ಟ್ ಈಗ ತಾನೇ ಮಾಲೂರು ರೀಚ್ ಆಗಿದ್ದೀನಿ. ನನ್ನ ಆಫೀಸಲ್ಲಿ ಹೇಗೆ ಅಂತ ಹೇಳಿದ್ರೆ, ಆಫೀಸ್ ಕೆಲಸ ಆಫೀಸಲ್ಲಿ, ಮನೆ ಕೆಲಸ ಮನೆಯಲ್ಲಿ. ಒಂದು ಸಲ ಶನಿವಾರ ಭಾನುವಾರ ಅಂತ ಬಂದರೆ ನೆಕ್ಸ್ಟ್ ನನಗೆ ಆಫೀಸ್ ಕೊಲೀಗ್ಸ್ ಪರಿಚಯನೇ ಇರಲ್ಲ. ಸೊ ನಾರ್ಮಲಾಗಿ ಕಾಲು ಮಾಡಲ್ಲ. ಬಟ್ ನನಗೆ ವೀಕ್ಲಿ ಒನ್ಸ್ ಇಲ್ಲಾಂದರೆ two to three days once call ಮಾಡಿ ಮಾತಾಡೋದು ಅಂತ ಹೇಳಿದ್ರೆ ನಮ್ಮ ವೈಫ್ ಕೊಲೀಗ್ಸು ಯಾವ ಥರ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ ಫ್ಯಾಮಿಲಿನೇ ಅವರು, ಕೊಲೀಗ್ಸ್ ಅಂತ ಹೇಳೋದಕ್ಕೆ ಆಗಲ್ಲ, ಫ್ಯಾಮಿಲಿ ಫ್ರೆಂಡ್ಸೇ. ಸೊ ಅವ್ರು ನಮ್ಮ ಮನೆಗೆ ಬರೋದು, ನಾವು ಅವ್ರ ಮನೆಗೆ ಹೋಗೋದು, ಎರಡು ಮೂರು ದಿನಕ್ಕೆ ಒಂದು ಸಲ ಫೋನ್ ಮಾಡೋದು, ಸಖತ್ತು ನನ್ಗೆ ತುಂಬ ಖುಷಿ ಆಗುತ್ತೆ. ಅವ್ರು ಸಖತ್ ಇಷ್ಟ ನನಗೆ. ಒಂದು ನಾಲ್ಕೈದು ಜನ ಇದ್ದಾರೆ. ಸೊ ಆಫೀಸ್ ಕೊಲೀಗ್ಸ್ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅವರೇ ನಮ್ಗೆ ತುಂಬ ಕ್ಲೋಸ್ ಫ್ರೆಂಡ್ಸ್ ಅಂತ ಬಂದರೆ ಫಸ್ಟ್ ಸರ್ಕಲ್ ಅವರು ಬರ್ತಾರೆ. ನನಗೆ ಈ ಮಾಲೂರು ಫ್ಲೈಓವರ್ ಕ್ರಾಸ್ ಮಾಡೋದು ದೊಡ್ಡ ಹಿಂಸೆ. ಜಸ್ಟ್ ಒಂದು ಎರಡು ಮೂರು ನಿಮಿಷ ಕೆಲಸಕ್ಕೆ ಅರ್ಧ ಗಂಟೆ ವೇಟ್ ಮಾಡಲೇಬೇಕಾಗತ್ತೆ. ಎರಡು ನಿಮಿಷ ಅಷ್ಟೇ ಕರೆಕ್ಟಾಗಿ ಟ್ರಾಫಿಕ್ ಇಲ್ಲ ಅಂದರೆ ಫ್ಲೈಓವರ್ ಕ್ರಾಸ್ ಮಾಡೋದು. ಇಷ್ಟೊತ್ತು ಬಿಸಿಲಿತ್ತು, ಜಸ್ಟ್ ಒಂದು ಎರಡು ಮೂರು ನಿಮಿಷ ಮಳೆ ಸ್ಟಾರ್ಟ್ ಆಗೋಯ್ತು. ಮಳೆ ಬೀಳ್ತಾ ಇದೆ, ಜೋರಾಗೇನಿಲ್ಲ, ಜಸ್ಟ್ ಶಿನ್ಕ್ ಮಾತ್ರ. ಅಯ್ಯೋ, ಐದು ನಿಮಿಷ ಹಿಂದೆ ಫುಲ್ ಬಿಸಿಲು, ಒಂದು ಎರಡು ಮೂರು ನಿಮಿಷದಲ್ಲಿ ಸ್ಟಾರ್ಟ್ ಆಗಿದ್ದು ನಿಧಾನಕ್ಕೆ ತುಂತುರಿ ಮಳೆ ಎಷ್ಟು ಜೋರಾಗಿ ಸ್ಟಾರ್ಟ್ ಆಗಿದೆ ಗೊತ್ತಾ? ಅಯ್ಯೋ, ಏನು ತೋರ್ಸೋಸಲ್ಲಿ ನಿಂತೋಗ್ಬಿಡ್ತು. ಎಷ್ಟೇ ಟ್ರೆಂಡಿಂಗ್ ಸಾಂಗ್ಸು, ಎಷ್ಟೇ ಹೊಸ ಸಾಂಗ್ಸ್ ಬಂದ್ರೂ ನಮ್ಮ ಬಾಸ್ ಈ ಸಾಂಗ್ ಮುಂದೆ ಯಾವ ಸಾಂಗು ಇಲ್ಲ. ನಿನ್ನ ಮನಸ್ಸು ನಿನ್ನ ಮನಸ್ಸಿಗಾಗಿ ಸೋತೆ. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡೋ ಒಂದು ಐವತ್ತು ಅರವತ್ತು ರೀಲಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ರೀಲ್ ಇದೇ ಸಾಂಗ್ದಾಗಿರುತ್ತೆ. ಯಪ್ಪ, ಸಖತ್ ಲೈನ್ಸ್ ಮಾತ್ರ ಈ ಸಾಂಗಲ್ಲಿ. ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ, ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ. ನಿವೇದಿತಾ ಅವ್ರೆ, ಹ್ಯಾಪಿ anniversary. ಹಿಂದಕ್ಕೆ ತಿರುಗು, ಬಿಚ್ಚಾಕಿದು ಹೊಸದು ಅಂತ ಎಲ್ಲರಿಗೂ ಗೊತ್ತಾಗಲಿ.
ಕಟ್ ಮಾಡು.
Happy anniversary.
Thank you, wish you the same.
ಗಂಡನ ಮಾತು ಕೇಳಿಕೊಂಡು ಗಂಡನಿಗೆ ಅಪೋಸ್ ಮಾಡ್ದಿರಾ ಖುಷಿ ಖುಷಿಯಾಗಿ ಎರಡು ವರ್ಷ ಕಳೆದಿದ್ದೀರಿ.
Hmm
ಇನ್ನೂ ಖುಷಿಯಾಗಿರ್ಬೇಕಂದ್ರೆ ಗಂಡನ ಮಾತು ಹೇಳಿದ್ದು ಕೇಳಿಕೊಂಡು ಅಪೋಸ್ ಮಾಡ್ದಿರಾ, ಮರ್ಯಾದೆ ಕೊಟ್ಟು ಗಂಡಂಗೆ ಇನ್ನೂ ಇಪ್ಪತ್ತೈದು ವರ್ಷ ಚೆನ್ನಾಗಿರ್ಬೋದು. ಏನಂತೀರಾ?
hmm
ಏನ ಏನಮ್ಮ
Hi guys, welcome back to VinodhNiveditha YouTube channel. Second year wedding anniversary ಆಗಿರೋದ್ರಿಂದ ವಿನೋದ್ ಅವರು ನಮ್ಮೂರಿಗೆ ಬಂದಿದ್ದಾರೆ. ನನ್ನ ಪಾಪುನ ನೋಡ್ಕೊಂಡು ಹೋಗೋಣ ಮತ್ತು anniversary ಅಂತ, ಮತ್ತು ಮದುವೆ ಒಂದಿದೆ, ಇಂಪಾರ್ಟೆಂಟ್ ಮದುವೆ. ಸೊ
ನೀನು second year anniversary ಅಂತ ಮಾತ್ರ ವಿನೋದ್ ಅವ್ರು ನಿಮ್ಮ ಊರಿಗೆ ಬಂದ್ರಾ? ಇಲ್ಲ ಪ್ರತಿ ವಾರ ಬರಲ್ವಾ?
ಪ್ರತಿ ವಾರ ಬರ್ತೀರಾ ಅಂದರೆ ಬ್ಯುಸಿ ಇದ್ರೂ ಅದು ಇವ್ರ ದೊಡ್ಡಪ್ಪ ಅವ್ರು ಬೇರೆ ತೀರ್ಕೊಂಡಿದ್ರು, ಅದ್ರದ್ದೆಲ್ಲ ಕಾರ್ಯಗಳಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ.
ಹಾಂ.
ಅಂದರೆ ಇದಕ್ಕೋಸ್ಕರನೇ ಬಂದಿರೋದು. ಇಲ್ಲ ಅಂದಿದ್ರೆ ಮೋಸ್ಟ್ಲಿ ಅವ್ರ ದೊಡ್ಡಪ್ಪ ಅವ್ರ ಕಾರ್ಯ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಇದ್ದಿರೋರು. ಸೊ ಇವಾಗ ಬಂದರು, ರೆಡಿ ಆಗು ಅಂತ ಹೇಳಿದ್ರು. ಅವ್ರಿಗೆಲ್ಲೂ ಕರ್ಕೊಂಡು ಹೋಗೋ ಪ್ಲ್ಯಾನ್ ಇರಲಿಲ್ಲ, ನನಗೆ ಎಲ್ಲಾದರೂ ಹೋಗ್ಬೇಕು ಅನ್ನಿಸ್ತಿತ್ತು. ಸೊ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗಂಗಿಲ್ಲ ಅಂಟಿರೋದ್ರಿಂದ.
ಸೊ ಸದ್ಯಕ್ಕೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ ಅಷ್ಟೇ.
ನೋಡೋಣ, ಸ್ಟಾರ್ಟ್ ಮಾಡಿದ್ದೀವಿ ಕಾರು, ಮುಂದೆ ಹೋಗ್ತಾ ಇದ್ದೀವಿ, ನೋಡೋಣ ಎಲ್ಲಿ ಹೋಗ್ತೀವಿ ಅಂತ.
ರುದ್ರೇಶ್ ಕರ್ಕೊಂಡು ಹೋಗ್ತಾ ಇದ್ದಾನೆ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಇನ್ನೂ ಗೊತ್ತಾಗಿಲ್ಲ. ಹೇಳ್ತೀನಿ ಜಾಗ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದಾನೆ, ಸರ್ಪ್ರೈಸ್ ಅಂತೆ. ಇಲ್ಲಿ ಊರಿಗೆ ಬಂದರೆ ನಾವು ಪ್ಯಾಸೆಂಜರ್ ಆಗಿರ್ತೀರಿ, ರುದ್ರೇಶ ಡ್ರೈವರ್ ಆಗಿರ್ತಾನೆ.
ನಿವೇದಿತಾ, ನಾನು ಬರಬೇಕಾದ್ರೆ ವ್ಲಾಗಲ್ಲಿ ಹೇಳ್ಕೊಂಬಂದೆ, ಎರಡು ವರ್ಷದ್ದು ಮದುವೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ನಾನು ಯಾರಿಗಾದ್ರೆ ಸಜೆಸ್ಟ್ ಮಾಡ್ತೀನಾ ಬೇಗ ಮದುವೆ ಆಗಿ ಅಂತ, ಇಲ್ಲ ಬೇಡಪ್ಪ ಅಡ್ಜಸ್ಟ್ ಆಗೋದಿಲ್ಲ, ಅವ್ರದ್ದೇ ಬೇರೆ ಮೆಂಟಾಲಿಟಿ ನಮ್ಮದೇ ಬೇರೆ ಮೆಂಟಾಲಿಟಿ, ಸಿಂಗಲ್ ಲೈಫೇ ಆರಾಮ ಅಂತ ನನ್ನ ಒಪಿನಿಯನ್ ನಾನು ಶೇರ್ ಮಾಡಿದ್ದೀನಿ.
ಹ್ಞೂ ಹಾಂ
ಬಟ್ ನಿನ್ಗೇನು ಅನಿಸುತ್ತೆ ಈ ಎರಡು ವರ್ಷದಲ್ಲಿ ನಿನ್ನ ಫ್ರೆಂಡ್ಸ್ ಯಾರನ್ನ ಮದುವೆ ಆಗದಿರೋರು ಹೆಂಗಿದೆ ಕಣೆ ಮದುವೆ ಲೈಫು, ಮದುವೆ ಆಗ್ಬೋದಾ ಬೇಗ ಅಂತ ಕೇಳಿದ್ರೆ ಏನಂತ ಸಜೆಸ್ಟ್ ಮಾಡ್ತೀಯಾ?
ಹ್ಞೂ ಆ್ಯಕ್ಚುಲಿ ನಾನು ಮದುವೆ ಅನ್ನೋ ವಿಷಯಕ್ಕೆ ಬಂದರೆ ನನಗೆ ತುಂಬ ಬೇಗನೆ ಮದುವೆ ಆಗೋಕ್ಕೆ ಇಷ್ಟ ಇತ್ತು. ಹಂಗಂತ ಇನ್ನು ಹದಿನಾರು ಹದಿನೇಳು ವರ್ಷಕ್ಕೆಲ್ಲ, ಒಂದು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ಗೆ ಮದುವೆ ಆಗಿಬಿಡ್ಬೇಕು, ನನಗೆ ಬೇಗ ಲೈಫ್ ಮೂವ್ ಆನ್ ಆಗಿಬಿಡ್ಬೇಕು, ಬೇಗ ಮದುವೆ ಆಗಬೇಕು, ಬೇಗ ಮಗು ಆಗಬೇಕು, ಮಗು ಬೇಗ ದೊಡ್ಡದಾಗಬೇಕು, ನಮ್ಮ ಲೈಫ್ ಬೇಗ ಮೂವ್ ಆನ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ಅದರಲ್ಲೂ ನಮ್ದೊಂದು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು ಹೇಳ್ಬೋದು because of love marriage. ಆಮೇಲೆ ಇನ್ನೊಂದು ಏನು ಸಜೆಸ್ಟ್,
ಏನು ಗೊತ್ತಾ, ಹುಡುಗಿಯಾಗಿ ನಿಂದು ಲೇಟ್ ಆಗಿದೆ, ಬಟ್ ಹುಡುಗ ಆಗಿ ನಂದು ಬೇಗ ಆಗಿದೆ.
ಹುಡುಗ ಆಗಿ ನೀವು because ನಾವಿಬ್ಬರು ಸೇಮ್ ಏಜ್ ಆಗಿರೋದ್ರಿಂದ ಅದು ಖಂಡಿತ ಹಂಗೆ ಅನಿಸಿರುತ್ತೆ ನಿಮಗೆ.
ಹೌದು,
ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ ಬೇಗ ಮದುವೆ ಆಗಿ, ಬೇಗ ಬೇಗ ಮದುವೆ ಆಗಿ ಬೇಗ ಬೇಗ ರೆಸ್ಪಾನ್ಸಿಬಿಲಿಟೀಸ್ನ ಮುಗಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ
ಆಮೇಲೆ ಮದುವೆ ಆದಮೇಲೆ ಲೈಫ್ ಹೆಂಗಿದೆ ಅಂದರೆ,
ಹೆಂಗಿದೆ ಹೋಗ್ಲಿ, ಏನು ಗೊತ್ತಾ, ನಾನು ಕ್ವಶನ್ ಕೇಳಿ ನೀನು ಆನ್ಸರ್ ಮಾಡೋದೇ ಬೆಸ್ಟ್ ಅನಿಸುತ್ತೆ.
ಹ್ಞೂ ಹೇಳಿ.
ನಂದೇ ಬೇರೆ ಮೆಂಟಾಲಿಟಿ, ನಿಂದೇ ಬೇರೆ ಮೆಂಟಾಲಿಟಿ, ಹೆಂಗೆ ಮ್ಯಾಚ್ ಆಗುತ್ತೆ ಅದು, ಹೆಂಗದು?
ಫುಲ್ ಆಪೋಸಿಟ್, ಫುಲ್ ಆಪೋಸಿಟ್.
ಈಗ ನಾನೇನೋ ಹೇಳ್ತೀನಿ, ಅದು ನಿನ್ಗೆ ಇಷ್ಟ ಇರಲ್ಲ, ನೀನು ಕೇಳೋದಿಲ್ಲ.
ಅದರಿಂದನೇ ಜಗಳ ಬರೋದು.
ಹ್ಞೂ ಜಗಳ ಬಂದರೆ what next? ಜಗಳ ಆಡ್ತೀವಿ ಆಯಿತು.
What next? ವಿನು ಅಂತೂ ಬಗ್ಗಲ್ಲ, ನಾನೇ ಬಗ್ಗೋದು.
ಇವಾಗ ನಮ್ಮಿಬ್ಬರಲ್ಲಿ ಕೋಪ ಮಾಡ್ಕೊಳೋದು ಯಾರು, ಬೇಜಾರು ಮಾಡ್ಕೊಳೋದು ಯಾರು, ನೊಂದ್ಕೊಳ್ಳೋದು ಯಾರು?
ಅವ್ರಿ ಅವ್ರಿದು ಇಲ್ಲ. ಆ್ಯಕ್ಚುಲಿ ಕೋಪ ಮಾಡ್ಕೊಳ್ಳೋದು ಬೇಜಾರು ಮಾಡ್ಕೊಳ್ಳೋದು ವಿನುನೇ. ಸುಮ್ಮ ಸುಮ್ಮನೆ ಇಲ್ದಿದ್ದೆ ಮಾತಾಡೋದಂದ್ರೆ ನಾನೇ. ಚಿಕ್ಕ ಚಿಕ್ಕ ವಿಷಯನೂ ನಾನು ಜಾಸ್ತಿ ಕಿಂಡಲ್ ಥರ ಮಾತಾಡ್ತೀನಿ, ಅದೆಲ್ಲ ವಿನುಗೆ ಇಷ್ಟ ಆಗಲ್ಲ.
ಎರಡು ವರ್ಷ ಇಪ್ಪತ್ತು ವರ್ಷ ಆಗ್ಬೇಕಂದ್ರೆ ಹೆಂಡ್ತಿ ಮಾತಾಡ್ತಾ ಇರಬೇಕು, ಗಂಡ ಬಾಯಿ ಮುಚ್ಕೊಂಡಿರ್ಬೇಕು, ಅವಾಗ ಸಂಸಾರ ಸೂಪರ್ ಆಗಿರ್ತದೆ.
ಹ್ಮ್ ಹ್ಮ್. ಹೌದು, ಆದರೆ ವಿನು ಹಂಗಿರಲ್ಲ.
ಏನಂತೀರ ನಿವೇದಿತಾ?
ನಾ ವಿನು ಹಂಗಿರಲ್ಲ.
ಅಲ್ಲ, ಯಾರು ಹಂಗೆ ಇರೋಕ್ಕಾಗಲ್ಲ, ಒಂದು ಸಜೆಷನ್ ಅಷ್ಟೇನೆ.
ನಾನೇನೋ ಒಂದು ಮಾತಾಡ್ಬಿಡ್ತೀನಿ.
ಬಟ್ ಇರೋಣ, ಮುಂದಿನ ದಿನಗಳಲ್ಲಿ ನೀವು ಮಾತಾಡ್ತಾರೆ, ನಾವು ಸೈಲೆಂಟ್ ಆಗಿರ್ತೀವಿ.
ನನಗೊಂದು ಸ್ವಲ್ಪ ಕಿಡ್ಡಿಶ್ ಚೈಲ್ಡಿಶ್ ಬಿಹೇವಿಯರ್ ಇನ್ನೂ ಹೋಗಿಲ್ಲ, ಸೊ ಅದರಿಂದನೇ ಜಾಸ್ತಿ ಜಗಳ ಆಡ್ತೀವಿ ನಾವಿಬ್ರು.
ಕಿಡ್ ಆದ್ಮೇಲೂ ಕಿಡ್ಡಿಶ್ ಬಿಹೇವಿಯರ್ ಅಂದ್ರೆ ಆಗಲ್ಲ ನಿವೇದಿತಾ.
ಹೆಂಗಂದ್ರೆ ಹಂಗೆ ಮಾತಾಡ್ಬಿಡೋದು, ಹಂಗೆ ಮಾತಾಡ್ಬಿಡ್ತೀನಿ. ಅದ ಅದನ್ನ ವಿನು ಹೆಂಗ.
ರುದ್ರ, ನಿನ್ಗೇನು ಅನ್ಸುತ್ತೆ ಮದುವೆ ಅಂತ ಕಾನ್ಸೆಪ್ಟ್ ಬಂದ್ರೆ? ಆಗ್ಬಾರ್ದು ಆಗ್ಬಾರ್ದು. ಗಾಯ್ಸ್, ಎಲ್ಲ ನಾವು ಹೋಗೋಣ ಎಲ್ಲ ನಾವು ಹೋಗೋಣ ಅಂತ ನಮ್ಮ ಮಿಸ್ಸಸ್ಸು ಯಾವುದೋ ರೆಸ್ಟೋರೆಂಟ್ ಕರ್ಕೊಂಬಂದಿದ್ದಾರೆ. ಬಟ್ ಇಲ್ಲಿರೋದು ಯಾವುದೋ ಚೆನ್ನಾಗಿರೋದು ತುಂಬ ಕಡಿಮೆ. ಊರಿಂದ ಒಂದು ಐದಾರು ಕಿಲೋಮೀಟ್ರ್ ಆಗುತ್ತೆ, ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ನೋಡೋಣ ಹೆಂಗಿರುತ್ತೆ ಏನು ಕತೆ ಅಂತ. ಹ್ಯಾಂಡ್ ವಾಶ್ ಮಾಡಿ ಬ್ಯಾಟಿಂಗ್ ಮಾಡುವ. ಮಸಾಲ ಪಾಪಡ್ ಶೇರ್. ಗೈಸ್, ನಾವಿಲ್ಲಿ ಫಾದರ್ಸ್ ತಿಂತಾ ಇದ್ರೆ ಮದರ್ಸ್.
ಎಲ್ಲ ಫುಲ್ ಖಾರ ಖಾರ. ಯಾಕೆ ಅಂದರೆ ಹೆಸರೇ ಸ್ಪೈಸಿ ಗಾರ್ಡನ್, ಬಟ್ ಚೆನ್ನಾಗಿದೆ. Final touch lime soda. ಊಟ ಆಯಿತು, ಬಟ್ ಸಖತ್ತಾಗಿತ್ತು. ನಮ್ಮ ಮಿಸ್ಸಸ್ ಈಗ ತಿಂತಾ ಇದ್ದಾರೆ. ಶಿಷ್ಯ ಕೂರ್ಸ್ಕೊಂಡಿದ್ರೆ ಇರಲ್ಲ, ಅದಕ್ಕೆ ಅವ್ರು ತಿಂತಾ ಇದ್ದಾರೆ. ನಾನು ಎತ್ಕೊಂಡು ಆಚೆ ಬಂದೆ. ಬಟ್ ಆ್ಯಕ್ಚುಲಿ ಡಾಬಾ ಅಲ್ಲ ಇದು, ಫ್ಯಾಮಿಲಿ ರೆಸ್ಟೋರೆಂಟು. ತುಂಬ ಸಖತ್ತಾಗಿದೆ. ಫುಡ್ ಹೆಂಗೆ ಅನ್ನಿಸ್ತು?
ಸೂಪರ್ ಆಗಿತ್ತು.
ಹ್ಞೂ
ಆಕ್ಚುಲಿ ಸಡನ್ ಆಗಿ ಗೂಗಲ್ ಅಲ್ಲಿ ನೋಡ್ಕೊಂಡು ಬಂದಿದ್ದು.
ಹೌದು, ಗೂಗಲಲ್ಲಿ ಹುಡ್ಕೊಂಡೇ ಬಂದಿದ್ದು, ಬಟ್ ಸಖತ್ತಾಗಿತ್ತು. ರುದ್ರ ಶಿಷ್ಯ ಫುಲ್ ಗಲಾಟೆ ಮಾಡ್ತಾ ಇದ್ದಾನೆ. ಸೊ ಇಲ್ಲಿಂದ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ ಮನೆಗೆ ಹೋಗಿ ರೆಡಿಯಾಗಿ ಮತ್ತೆ ಮದುವೆಗೆ ಹೋಗ್ಬೇಕು. ಸಿಗೋಣ.
ಲಾಲಿ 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 ಶ್ರೀಚಕ್ರಧಾರಿಗೆ.
ಗಾಯ್ಸ್, ಇದೆ ಚಿಕ್ಕ ತಿರುಪತಿ ದೇವಸ್ಥಾನ, ಮಾಲೂರು.
ಹಾಯ್ ಗೈಸ್, ಹೇಳಿದ್ವಲ್ಲ ಒಂದು ಮ್ಯಾರೇಜ್ ಇದೆ ಅಂತ, ಮ್ಯಾರೇಜ್ ಲೊಕೇಶನ್ಗೆ ಜಸ್ಟ್ ರೀಚ್ ಆಗಿದ್ವಿ. ತುಂಬ ಟ್ರಾಫಿಕ್ ಇತ್ತು, ಸೊ ತುಂಬ ಡಿಲೇ ಆಗೋಗಿದೆ. Nine o'clock it's already. So ಒಳಗಡೆ ಹೋಗೋಣ ಬನ್ನಿ.
ಯುದ್ಧಕ್ಕೆ ರೆಡಿ ಆಗಿದ್ದೀವಿ. ಸೈನಿಕರು ಬಂದರೆ ಕೊಲ್ಬಿಡೋದೆ.
ಬಿಳಿ ಹೆತ್ತ ಬಣ್ಣಗಳ ಬಿಳಿ ಬಿಳಿ ಬಟ್ಟೆಗೆ ಚೆಲ್ಲೋಣ ಓಹೋ ಕುಣಿ.
ಡನ್ ಫಾರ್ the day, ಎಲ್ಲ ಮುಗೀತು. ಮದುವೆ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ತುಂಬ ರಶ್ ಇತ್ತು, ಊಟಕ್ಕೂ ತುಂಬ ಕ್ಯೂ ಇತ್ತು, ಲೇಟ್ ಆಯಿತು. ಮನೆ ಹೋಗ್ತಾ ಇದ್ದೀವಿ. ಇವಾಗ ತಾನೇ ಮನೆಗೆ ಬಂದ್ವಿ, ಡ್ರೆಸ್ ಚೇಂಜ್ ಮಾಡಿದ್ವಿ, ಫ್ರೆಶ್ ಅಪ್ ಆಗಿ ಮಲ್ಕೋಬೇಕು. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನೇ ತಪ್ಪು ಕಂಡು ಬಂದಲ್ಲಿ ಇನ್ಫಾರ್ಮ್ ಮಾಡಿ.